ಹಲೋ ಗೈಸ್, ಎರಡನೇ ODIನಲ್ಲಿ ಡೆಬ್ಯೂ ಮಾಡಲಿದ್ದಾರೆ ಗಿಲ್ ಜೈಸ್ವಾಲ್ಗಿಂತ ಅಪಾಯಕಾರಿ ಆಟಗಾರರು. ಹಾಗಾದರೆ ಸೆಕೆಂಡ್ ODIನಲ್ಲಿ ಟೀಮ್ ಇಂಡಿಯಾ ಪರ ಡೆಬ್ಯೂ ಮಾಡಲಿರುವ ಆ ಅಪಾಯಕಾರಿ ಆಟಗಾರರು ಯಾರೆಲ್ಲ ಅಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಸೆಕೆಂಡ್ ODIನಲ್ಲಿ ಟೀಮ್ ಇಂಡಿಯಾ ಶ್ರೀಲಂಕಾ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇನ್ನು ಈಗಾಗಲೇ ಮೊದಲ ಏಕದಿನ ಪಂದ್ಯ ಶ್ರೀಲಂಕಾ ವಿರುದ್ಧ ಮುಕ್ತಾಯವಾಗಿದೆ. ಮೊದಲ ಏಕದಿನ ಪಂದ್ಯ ಟೈನಲ್ಲಿ ಅಂತ್ಯಗೊಳ್ತು. ಸೆಕೆಂಡ್ ODI ಪಂದ್ಯ ನಾಳೆಯಿಂದ ಪ್ರೇಮದಾಸ ಸ್ಟೇಡಿಯಂನಲ್ಲಿ ಮಧ್ಯಾಹ್ನ 2:30ಕ್ಕೆ ನಡೀತದೆ. ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ಪರ ಇಬ್ಬರು ಸ್ಟಾರ್ ಆಟಗಾರರು ಡೆಬ್ಯೂ ಮಾಡುವ ಸಾಧ್ಯತೆ ಇದೆ. ಮೊದಲನೇ ಆಟಗಾರ ರಿಯಾನ್ ಪರಾಗ್ ಅಂತ ಹೇಳ್ಬೋದು. IPLನಲ್ಲಿ ಈ ಒಂದು ಆಟಗಾರ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಹೀಗಾಗಿ T20ಯಲ್ಲಿ ಕೂಡ ಇವರು ಟೀಮ್ ಇಂಡಿಯಾಗೆ ಡೆಬ್ಯೂ ಮಾಡಿದರು. ಇದೀಗ ಏಕದಿನ ಪಂದ್ಯಕ್ಕೂ ಕೂಡ ಇವರು ಡೆಬ್ಯೂ ಮಾಡುವ ಸಾಧ್ಯತೆ ಇದೆ. ಅದೇ ಥರ ಎರಡನೇ ಆಟಗಾರ ಯಾರಪ್ಪ ಅಂದರೆ ಹರ್ಷಿತ್ ರಾಣಾ. KKR ತಂಡದ ಪರ ಅದ್ಭುತ ಬೌಲಿಂಗ್ ಮಾಡಿ KKR ತಂಡವನ್ನು IPLನಲ್ಲಿ ಚಾಂಪಿಯನ್ ಮಾಡಿದರು. ಹೀಗಾಗಿ ಈ ಒಂದು ಚಾಂಪಿಯನ್ ಬೌಲರ್ ಈಗ ಗಂಭೀರ್ ಹೆಡ್ ಕೋಚ್ದಲ್ಲಿ ಇದೀಗ ಡೆಬ್ಯೂ ಮಾಡುವ ಸಾಧ್ಯತೆ ಇದೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಇಬ್ಬರು ಸ್ಟಾರ್ ಆಟಗಾರರು ಡೆಬ್ಯೂ ಮಾಡಲಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.